ಶಬರಿಮಲೆಯ ವಾರ್ಷಿಕ ಮಂಡಲ ತೀರ್ಥಯಾತ್ರೆಗೆ ಇಲ್ಲಿಯವರೆಗೂ 25 ಲಕ್ಷ ಭಕ್ತರು ಅಯ್ಯಪ್ಪನ ದೇಗುಲಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಕಳೆದ ವಾರಕ್ಕೆ ಹೋಲಿಸಿದ್ರೆ ಭಾನುವಾರ ದಟ್ಟಣೆ ಸ್ವಲ್ಪ ಕಡಿಮೆಯಾಗಿದೆ. ಪಂಪಾದಿಂದ ಸನ್ನಿಧಾನದ ತನಕ ಎಲ್ಲೂ ಕಾಯದೆ ಭಕ್ತರು ನೇರವಾಗಿ ದರ್ಶನವನ್ನ ಪಡೆದಿದ್ದಾರೆ. ಸಾಂಪ್ರದಾಯಿಕ ಅರಣ್ಯ ಮಾರ್ಗದ ಮೂಲಕ 1 ಲಕ್ಷಕ್ಕೂ ಹೆಚ್ಚು ಭಕ್ತರು ಸನ್ನಿಧಾನಕ್ಕೆ ಆಗಮಿಸಿದ್ದಾರೆ. ಶಬರಿಮಲೆಯ ಸನ್ನಿಧಾನ, ಪಂಪಾ, ನೀಲಾಕಲ್ ಪ್ರದೇಶಗಳಲ್ಲಿ ಶನಿವಾರ ಭಾರೀ ಮಳೆಯಾಗಿದೆ. ಇನ್ನು ಶಬರಿಮಲೆ ಏರುವಂತಹ ಮೊದಲು ಭಕ್ತರು ಮುನ್ನೆಚ್ಚರಿಕೆ ವಹಿಸುವಂತೆ ಜಿಲ್ಲಾಧಿಕಾರಿ ಎಸ್ ಪ್ರೇಮಕೃಷ್ಣನ್ ತಿಳಿಸಿದ್ದಾರೆ. ಶಬರಿಮಲೆಯಲ್ಲಿ ಭಕ್ತರ ಸಂಖ್ಯೆ ಹೆಚ್ಚುತ್ತಿರುವಂತೆ ಹರವನ ಪ್ರಸಾದದ ದಾಸ್ತಾನು ಕೊರತೆ ಕಂಡುಬಂದಿದೆ. ದೈನಂದಿನ ಹರವನ ಮಾರಾಟ 4 ಲಕ್ಷ ಟನ್ ದಾಟಿದೆ. ಒಬ್ಬರಿಗೆ ಗರಿಷ್ಠ 20 ಟಿನ್ ಅರಾವನ ನೀಡಲಾಗುತ್ತೆ. ಮಂಡಲಕಾಲ ತೀರ್ಥಯಾತ್ರೆಗೆ ದೇಗುಲ ತೆರೆದಾಗ 46 ಲಕ್ಷ ಟಿನ್ ಹರವನ ದಾಸ್ತಾನಿದ್ದು, ಪ್ರಸ್ತುತ ಸುಮಾರು 25 ಲಕ್ಷ ಟಿನ್ ಬಾಕಿ ಉಳಿದಿದೆ. ಅರವನ ಕೊರತೆ ಉಂಟಾಗುವ ಸಾಧ್ಯತೆ ಇಲ್ಲದಿದ್ರೂ ಭಕ್ತರ ಸಂಖ್ಯೆ ಹೆಚ್ಚಿದ್ರೆ ಕೊರತೆಯಾಗಲಿದೆ. ಮಂಡಲ ತೀರ್ಥಾಟನೆಯ ಮೊದಲ ವಾರದಲ್ಲಿ ಪ್ರತಿದಿನಕ್ಕೆ 1.5ರಿಂದ 2 ಲಕ್ಷ ಟಿನ್ ಅರವನ ಮಾರಾಟವಾಗ್ತಾ ಇತ್ತು. ಪ್ರಸ್ತುತ ಇದು 4 ಲಕ್ಷ ದಾಟ್ತಾ ಇದೆ. ಅಗತ್ಯ ದಾಸ್ತಾನು ಖಚಿತಪಡಿಸಿಕೊಳ್ಳಲು ದೈನಂದಿನ ಕನಿಷ್ಠ 3 ಲಕ್ಷ ಟಿನ್ ಉತ್ಪಾದಿಸಬೇಕು. ಪ್ರಸ್ತುತ 2.5 ಲಕ್ಷ ಟಿನ್ ಉತ್ಪಾದಿಸಲಾಗ್ತಾ ಇದೆ.